ಕರ್ನಾಟಕದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಇವತ್ತು ಇದ್ರೂ ಇವತ್ತು ಇಡೀ ರಾಜ್ಯದಲ್ಲಿ ನಿರಂತರವಾಗಿ ಅಕ್ರಮವಾಗಿ ಗೋವುಗಳ ಹತ್ಯೆ ಆಗ್ತಾ ಇದೆ, ಗೋಮಾಂಸ ಮಾರಾಟ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಕಳೆದ 10 ದಿವಸಗಳಲ್ಲಿ ಮಂಗಳೂರು ನಗರದಾದ್ಯಂತ ಬೇರೆ ಬೇರೆ ಪ್ರಕರಣಗಳು ಇವತ್ತು ನಮ್ಮ ಕಣ್ಮುಂದೆ ಆಗಿದೆ. ಇವತ್ತು ಕುದ್ರೋಳಿಯಲ್ಲಿರುವಂತಹ ಯಾವ ಕಸಾಯಿಖಾನೆ ಇದೆ ಅದು ಬಂದಾಗಿ 4 ವರ್ಷ ಆಯಿತು. ಆದರೂ ಇವತ್ತು ನಮ್ಮ ಮಂಗಳೂರಿನ ನಗರದಾದ್ಯಂತ ಅಕ್ರಮವಾಗಿ ಗೋ ಮಾಂಸದ ಮಾರಾಟದ ಒಂದು ಮಾಫಿಯಾ ಇವತ್ತು ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಇವತ್ತು ಅಕ್ರಮವಾಗಿ ಸುಮಾರು 25 ಹಸುಗಳನ್ನು ಹಿಂಸಾತ್ಮಕ ರೀತಿಯಲ್ಲಿ ಸಾಗಾಟ ಮಾಡಿ ಕಸಾಯಿಖಾನೆಗೆ ಹೋಗುವಂಥದ್ದನ್ನು ಕೂಡ ಇವತ್ತು ಗೋರಕ್ಷಕರು ಇವತ್ತು ತಡೆದಿದ್ದಾರೆ. ಹಾಗಾಗಿ ನಾನು ಮಾನ್ಯ ಇಲ್ಲಿಯ ಪೊಲೀಸ್ ಇಲಾಖೆ, ದಕ್ಷಿಣ ಕನ್ನಡ ಜಿಲ್ಲಾಡಳಿತಕ್ಕೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಗೋವನ್ನು ಕಳ್ಳತನ ಮಾಡಿ ಹಟ್ಟಿಯಿಂದ ಕರ್ಕೊಂಡೋಗಿ ಇವತ್ತು ಅದರ ಹತ್ಯೆಯನ್ನು ಮಾಡಿ ಮಾರಾಟವನ್ನು ಮಾಡುವಂಥ ಒಂದು ಕಾರ್ಯ ಇವತ್ತು ಆಗ್ತಾ ಇದೆ. ಹಾಗಾಗಿ ತಕ್ಷಣ ಇದರ ವಿರುದ್ಧ ತಾವು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪೊಲೀಸ್ ಇಲಾಖೆಗೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಮಾನ್ಯ ಜಿಲ್ಲಾಡಳಿತಕ್ಕೂ ಕೂಡ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಗೊತ್ತಿದೆ, ಈ ಗೋವಿನ ವಿಷಯಕ್ಕೋಸ್ಕರನೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಬೇರೆ ಇವತ್ತು ಸಂಘರ್ಷಗಳು, ಬೇರೆ ಬೇರೆ ಪ್ರತಿಭಟನೆಗಳು, ಬೇರೆ ಬೇರೆ ಘಟನೆಗಳು ಆಗಿದೆ. ಹಾಗಾಗಿ ಈ ಗೋವಿಗೋಸ್ಕರ ಇನ್ನೊಂದು ಸಲ ಸಂಘರ್ಷಕ್ಕೆ ಇಲ್ಲಿ ಅವಕಾಶವನ್ನು ಕೊಡಬೇಡಿ. ತಕ್ಷಣ ಇದಕ್ಕೆ ಒಂದು ವಿಶೇಷವಾದಂಥ ತಂಡವನ್ನು ರಚನೆ ಮಾಡಿ ಎಲ್ಲೆಲ್ಲಿ ಅಕ್ರಮವಾಗಿ ಗೋಸಾಗಾಟ ಆಗ್ತಾ ಇದೆ, ಎಲ್ಲೆಲ್ಲಿ ಅಕ್ರಮವಾಗಿ ಕಸಾಯಿಖಾನೆಗಳಿದೆ ಅದನ್ನು ಪತ್ತೆ ಹಚ್ಚಿ ಅದರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಗೆ ನಾನು ಆಗ್ರಹವನ್ನು ಮಾಡ್ತೇನೆ.
ಪತ್ರಿಕಾಗೋಷ್ಠಿ ನಡೆಸಿ ಎಚ್ಚರಿಕೆ ಕೊಟ್ಟು ಆದರೂ ಕೂಡ ಇವತ್ತು ಅದು.
ನೋಡಿ, ಸಾಕಷ್ಟು ಸಲ ಇವತ್ತು ನಮ್ಮ ಗೋವಿನ ವಿಚಾರಕ್ಕೋಸ್ಕರ ನೂರಾರು ಪ್ರತಿಭಟನೆಗಳನ್ನು ಮಾಡಿದ್ದೀವಿ, ನೂರಾರು ಮನವಿಗಳನ್ನು ಕೊಟ್ಟಿದ್ದೀವಿ, ನೂರಾರು ಸಲ ಜಿಲ್ಲೆಯ ಜಿಲ್ಲಾಡಳಿತಕ್ಕೆ ಗಮನಕ್ಕೆ ತರುವಂಥದ್ದನ್ನು ತಂದಿದ್ದೀವಿ. ಆದರೂ ಕೂಡ ಇವತ್ತು ನಿರಂತರವಾಗಿ ಆಗ್ತಾ ಇದೆ ಅಂತ ಕೇಳಿದರೆ ಇದರಲ್ಲಿ ಜಿಲ್ಲಾಡಳಿತದ ವೈಫಲ್ಯ ಇವತ್ತು ಎದ್ದು ಕಾಣ್ತಾ ಇದೆ. ಹಾಗಾಗಿ ಇವತ್ತು ಅನಿವಾರ್ಯವಾಗಿ ಹಿಂದೂ ಸಂಘಟನೆಯ ಕಾರ್ಯಕರ್ತರೇ ಇವತ್ತು ಅಕ್ರಮವಾದಂಥ ಗೋಸಾಗಾಟವನ್ನು ತಡೆಯುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಮುಂದಿನ ದಿವಸಗಳಲ್ಲಿ ಕೂಡ ಇದು ಹೋರಾಟ ಮುಂದುವರಿಲಿಕ್ಕಿದೆ. ಒಂದು ವೇಳೆ ಅಕಸ್ಮಾತ್ ಮುಂದೆ ಆಗುವಂಥ ಯಾವುದಾದ್ರೂ ಘಟನೆಗಳಿಗೆ, ಅನಾಹುತಗಳಿಗೆ ಜಿಲ್ಲಾಡಳಿತವೇ ಕಾರಣವಾಗುತ್ತೆ. ಅದಕ್ಕೋಸ್ಕರ ತಕ್ಷಣ ಒಂದು ವಿಶೇಷವಾದಂಥ ತಂಡವನ್ನು ರಚನೆ ಮಾಡಿ ಈ ರೀತಿ ಅಕ್ರಮವಾಗಿ ಯಾರು ಗೋಸಾಗಾಟ ಮಾಡ್ತಾರೆ, ಎಲ್ಲೆಲ್ಲಿ ಕಸಾಯಿಖಾನೆಗಳಿದೆ ಅದರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ.